Hi hello welcome back to my YouTube channel ಹೊಸ ಹೊಸ ಕತೆ ನಿಮ್ಮ ಜೊತೆ ಕನ್ನಡತಿ. ಯಾರೆಲ್ಲ ನನ್ನ ಚಾನಲ್ನ ಮೊದಲನೇ ಸಾರಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ನನ್ನ ಹಳೆ ವೀಡಿಯೋಸ್ನ ಒಮ್ಮೆ ಹೋಗಿ ನೋಡ್ಕೊಂಡು ಬನ್ನಿ, ನಿಮಗೆ ಇಷ್ಟ ಆದರೂ ಆಗಬಹುದು.
ಶಾಲಿನಿ ಕಾಲೇಜ್ ಮುಗಿಸಿಕೊಂಡು ಮನೆಗೆ ಬರ್ತಾಳೆ. ಅವಳಿಗೆ ಒಂದು ಆಶ್ಚರ್ಯ ಕಾದಿರುತ್ತೆ. ಅವಳಿಗೆ ಗೊತ್ತಿಲ್ಲದೆ ಅಪ್ಪ ಅಮ್ಮ ಗಂಡು ನೋಡಿರುತ್ತಾರೆ. ಶಾಲಿನಿ ಬಂದ ತಕ್ಷಣ, ಏನಿದು, ಯಾಕೆ ಇವರೆಲ್ಲ ಮನೆಗೆ ಬಂದಿದ್ದಾರೆ, ಏನಾದರೂ ಫಂಕ್ಷನ್ನಾ? ಆಗ ಅನುರಾಧ, ಇಲ್ಲ ಮಗಳೇ, ನಿಮ್ಮಪ್ಪ ನಿನಗೆ ಗಂಡು ನೋಡುವ ಶಾಸ್ತ್ರವನ್ನು ಇಟ್ಟುಕೊಂಡಿದ್ದಾರೆ. ಶಾಲಿನಿ, ಯಾರನ್ನು ಕೇಳಿ ಶಾಸ್ತ್ರ ಮಾಡ್ತಾ ಇದ್ದೀರಾ? ನನಗೆ ಇಷ್ಟ ಇದೆಯಾ ಇಲ್ವಾ? ನಾನಿನ್ನೂ ಓದ್ತಾ ಇದ್ದೀನಿ, ನನ್ನನ್ನು ಕೇಳಿದ ಹೇಗೆ ನೀವು ಇದನ್ನು ಮಾಡ್ತಾ ಇದ್ದೀರಾ? ಅನುರಾಧ, ನನ್ನನ್ನು ಏನು ಕೇಳ್ತೀಯಾ, ನಿಮ್ಮಪ್ಪ ಹೇಗೆ ಹೇಳ್ತಾರೋ ಹಾಗೆ ಅಲ್ವಾ ಆಗೋದು. ಶಾಲಿನಿ, ಸರಿ ಅಮ್ಮ, ನೀನಾದರೂ ಹೇಳಬೇಕಲ್ಲ, ಇವಾಗಲೇ ಬೇಡ, ಅವಳನ್ನು ಚಿಕ್ಕ ವಯಸ್ಸು, ಅವಳು ಇನ್ನೂ ಓದ್ತಾ ಇದ್ದಾಳೆ ಅಂತ ನೀನು ಅವರ ತಾಳಕ್ಕೆ ತಕ್ಕ ಹಾಗೆ ಕುಣಿತೀಯಲ್ಲ, ನನ್ನ ಆಸೆ ಕನಸು ಎಲ್ಲವನ್ನು ಬಲಿ ಕೊಡ್ತೀರಾ ನೀವು. ನನಗೆ ಈಗಲೇ ಮದುವೆ ಆಗೋಕೆ ಇಷ್ಟ ಇಲ್ಲ, ಅವರನ್ನು ಕಳಿಸಿ. ಅನುರಾಧ, ಪ್ಲೀಸ್ ಮಗಳೇ, ಎಲ್ಲ ಹೀಗೆಲ್ಲ ಮಾಡಬೇಡ, ಒಂದು ಲೋಟ ಜ್ಯೂಸ್ ತಾನೇ ತಗೊಂಡೋಗು ಹೋಗಬೇಕು, ಹೀಗೆಲ್ಲ ಮಾಡಿದರೆ ನೀನು ನಿನ್ನಪ್ಪ ನಿನ್ನ ಅಪ್ಪನ ಮರ್ಯಾದೆ ಹೋಗುತ್ತೆ. ಶಾಲಿನಿ, ನಿನ್ನ ಗಂಡನ ಮರ್ಯಾದೆಗೋಸ್ಕರ ನನ್ನ ಆಸೆ ಕನಸುಗಳೆಲ್ಲನೂ ನುಚ್ಚು ನೂರು ಮಾಡಬೇಕಾ? ಅದೆಲ್ಲ ಹಾಗಲ್ಲ, ಹೋಗ್ತಾ ಇರೋ ಕೇಳು ಅವರನ್ನು. ಅನುರಾಧ, ದಯವಿಟ್ಟು ಮಗಳೇ ಪ್ಲೀಸ್ ಒಂದು ಲೋಟ ನೀರು ಕೊಟ್ಟು ಬಿಡು ಅಷ್ಟೇ, ಆಮೇಲೆ ಇಷ್ಟ ಆಗಿಲ್ಲ ಅಂತ ಹೇಳುವೆ. ಶ್ರುತಿ ಕೂಡ ಪ್ಲೀಸ್ ಅಕ್ಕ, ಅಮ್ಮ ಹೇಳ್ದಾಗೆ ಕೇಳು. ಶಾಲಿನಿ, ಅಷ್ಟೊಂದು ಪ್ರೀತಿ ವಿಶ್ವಾಸ ಇದ್ದರೆ ಶ್ರುತಿ ನೀನೇ ಹೋಗಿ ಕೊಡೇ. ಹಾ ಶ್ರುತಿ, ಹಾಗಲ್ಲ ಅಕ್ಕ, ಅಪ್ಪನ ಮರ್ಯಾದೆ ತೆಗಿಬೇಡ, ದಯವಿಟ್ಟು ಒಂದು ಲೋಟ ಜ್ಯೂಸ್ ತಾನೇ ಕೊಡು. ಅಪ್ಪ ಹೇಳ್ತಾ ಇದ್ರು ಅವರು ತುಂಬ ಶ್ರೀಮಂತರಂತೆ, ಅವರಿಗೆ ಅವರದೇ ಆದ ಕಂಪನಿ ಕೂಡ ನಡೆಸುತ್ತಿದ್ದಾರಂತೆ. ಅವರು ಹಳ್ಳಿ ಹುಡುಗಿ ಮತ್ತು ಸಂಸ್ಕಾರ ಇರೋ ಹೆಣ್ಮಗುನ ಮದುವೆ ಆಗಬೇಕು ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ನಮ್ಮನೆಗೆ ಬಂದಿದ್ದಾರೆ. ಅವರ ಮನೆ ಇರೋ ಕಾಲ್ಭಾಗ ಕೂಡ ನಮ್ಮನೆ ಇಲ್ಲ ಕಣೆ, ಅಂಥದ್ರಲ್ಲಿ ನೀನು ಅವರಿಗೆ ಹೀಗೆಲ್ಲ ಮಾಡೋದು ಸರಿ ಇಲ್ಲ. ಅಷ್ಟಲ್ಲದೆ ಹುಡುಗ ಹುಡುಗನ ಅಪ್ಪ ಅಮ್ಮ ಎಲ್ಲರೂ ತುಂಬ ಒಳ್ಳೆಯವರಂತೆ. ಅವರು ದಿನ ದುಡಿಯೋದನ್ನ ನಾವು ವರ್ಷ ಪೂರ್ತಿ ಆದರೂ ದುಡಿಯೋಕ್ಕಾಗಲ್ವಂತೆ ಕಣೆ. ಶಾಲಿನಿ ಕೂಡ, ನಿಮ್ಮ ಬಲವಂತದಿಂದ ನಾನು ಹುಡುಗನಿಗೆ ನೀರು ಕೊಡ್ತೀನಿ, ಹಾಗೆ ಜ್ಯೂಸು ಕೊಡ್ತೀನಿ ಕೊಡಿ ಎಂದು ರೆಡಿಯಾಗಿ ಹುಡುಗನ ಮನೆಯವರಿಗೆಲ್ಲರಿಗೂ ಜ್ಯೂಸ್ ಕೊಡುತ್ತಾಳೆ. ಶಾಲಿನಿ ಮನಸ್ಸಲ್ಲೇ ಈ ಹುಡುಗನ ಮದುವೆ ಆದರೆ ನನ್ನ ಲೈಫ್ ಸೆಟಲ್ ಆಗುತ್ತೆ, ಹಾಗೆ ಇಷ್ಟ ಬಂದ ಹಾಗೆ ಶಾಪಿಂಗ್ ಮಾಡ್ಬೋದು, ಎಷ್ಟು ಬೇಕಾದರೂ ಖರ್ಚು ಮಾಡಬಹುದು, ಈ ಮಿಡಲ್ ಕ್ಲಾಸ್ ಲೈಫಿಗಿಂತ ಹೈಫೈ ಲೈಫ್ ಲೀಡ್ ಮಾಡುವುದು ಬೆಟರ್ ಅಲ್ವಾ ಅಂತ ಮನಸ್ಸಲ್ಲೇ ಲೆಕ್ಕಾಚಾರ ಹಾಕಿ ಹಾಕುತ್ತಾಳೆ. ಶಾಲಿನಿಯ ಅಪ್ಪ ರಾಮೇಗೌಡ ಊರಿಗೆ ದೊಡ್ಡವರು, ಹಾಗೆ ಆ ಊರಿಗೆ ಅವರು ಶ್ರೀಮಂತರು, ಮಕ್ಕಳನ್ನು ಮುದ್ದಾಗಿ ಬೆಳೆಸಿರುತ್ತಾರೆ.
ಇತ್ತ ಸುಲೋಚನಾ, ನವನೀತ್ ನಿನಗೆ ಹುಡುಗಿ ಇಷ್ಟನಾ? ಅಮ್ಮ ನಿನಗೆ ಅಪ್ಪನಿಗೆ ಇಷ್ಟ ಆದರೆ ನನಗೂ ಇಷ್ಟ. ಸುಲೋಚನಾ, ಏನ್ರಿ ನಿಮಗೆ ಓಕೆನಾ ಅಂತ ಗುಸುಗುಸು ಪಿಸುಧ್ವನಿಯಲ್ಲಿ ಇಬ್ಬರು ಮಾತನಾಡಿಕೊಳ್ಳುತ್ತಾರೆ. ನಾರಾಯಣಗೌಡರು, ಏನ್ರಿ ರಾಮೇಗೌಡ್ರೆ, ನಮಗೇನೋ ಹುಡುಗಿ ಇಷ್ಟ ಆಗಿದ್ದಾಳೆ, ನಿಮ್ಮ ಹುಡುಗಿಗೆ ನಮ್ಮ ಹುಡುಗ ಇಷ್ಟನಾ ಕೇಳಿ ನೋಡಿ. ರಾಮೇಗೌಡರು ಕೂಡ ಎದ್ದು ರೂಮ್ ಕಡೆ ಹೋಗಿ ಶಾಲಿನಿ ಮತ್ತು ಅನುರಾಧ, ನಿಮ್ಮಿಬ್ಬರಿಗೂ ಹುಡುಗ ಇಷ್ಟನಾ? ಅನುರಾಧ, ಶ್ರೀ ಅವರಿಗೆ ನಮ್ಮ ಕಡೆಯವರೆಲ್ಲರೂ ನೋಡಿ ಆಮೇಲೆ ಡಿಸೈಡ್ ಮಾಡ್ತಾರೆ ಅಂತ ಹೇಳಿ ಈಗಲೇ ಯಾವುದನ್ನು ಹೇಳುವುದಕ್ಕಾಗುವುದಿಲ್ಲ. ಹುಡುಗನ ಬಗ್ಗೆ ವಿಚಾರಿಸಿ ಹಾಗೆ ಅವರ ಮನೆಗೆ ಹೋಗಿ ಎಲ್ಲವನ್ನೂ ನೋಡಿ ಆನಂತರ ಅವರಿಗೆ ಹೇಳೋಣ. ರಾಮೇಗೌಡ, ನೀನೇಳೋದು ಸರಿನೇ ಅನುರಾಧ, ಹಾಗೆ ಮಾಡ್ತೀನಿ ಎಂದು ಹೇಳಿ ನಾರಾಯಣಗೌಡರ ಹತ್ತಿರ ಬಂದು, ಏನಿಲ್ಲ ಗೌಡ್ರೆ, ಈ ನೆಂಟರು ಸಂಬಂಧಿಕರು ಹುಡುಗನ ಮನೆ ಮತ್ತು ಹುಡುಗನನ್ನು ನೋಡಿ ಆಮೇಲೆ ಯಾವುದನ್ನು ನಾವು ಹೇಳ್ತೀವಿ. ನಿಮ್ಮ ಕಡೆ ನೆಂಟರು ಯಾರಾದರೂ ಹುಡುಗಿಯನ್ನು ನೋಡುವವರಿದ್ದರೆ ಕರೆಸಿ. ನಾರಾಯಣಗೌಡರು, ನಮ್ಮ ಕಡೆ ಯಾರೂ ಇಲ್ಲ, ನಿಮ್ಮ ಕಡೆ ಯಾರ್ಯಾರಿದ್ದೀರಾ, ಯಾವಾಗ ಬರ್ತೀರಾ ಅಂತ ಹೇಳಿ. ರಾಮೇಗೌಡರು, ಇನ್ನೊಂದು ನಾಲ್ಕು ದಿವಸದಲ್ಲಿ ಬರ್ತೀವಿ ಬಿಡಿ. ನಾರಾಯಣಗೌಡ, ಹಾಗಿದ್ದರೆ ನಿಮ್ಮ ಮೊಬೈಲ್ ನಂಬರ್ ಕೊಡಿ, ಯಾವಾಗ ಬರ್ತೀರಾ ಅಂತ ಫೋನ್ ಮಾಡಿ ಹೇಳಿ. ನಮ್ಮ ನವನೀತ್ ಆಫೀಸಿಗೆ ಹೋಗೋದು, ಅವತ್ತೇ ಮನೆಯಲ್ಲಿ ಇರ್ತಾನೆ, ನೀವು ಫೋನ್ ಮಾಡಿದರೆ ನಮಗೂ ಗೊತ್ತಾಗುತ್ತೆ ಅಲ್ವಾ? ಸರಿ ಎಂದು ರಾಮೇಗೌಡ ಕೂಡ ಫೋನ್ ನಂಬರ್ ಕೊಡುತ್ತಾನೆ. ಆಗ ನಾರಾಯಣಗೌಡರು, ಸರಿ ನಾವಿನ್ನು ಬರ್ತೀವಿ ಗೌಡ್ರೆ. ಸರಿ ಗೌಡ್ರೆ, ಹುಷಾರಾಗಿ ಹೋಗಿ ಬನ್ನಿ, ಪ್ರಯಾಣ ಸುಖವಾಗಿರಲಿ ಎನ್ನುತ್ತಾರೆ. ಅಷ್ಟರಲ್ಲಿ ಶ್ರುತಿ ಹಿಂದೆ ಬಾಗಿಲಲ್ಲಿ ಏನೋ ಮಾಡ್ತಾ ಇರ್ತಾಳೆ. ಅದನ್ನು ನೋಡಿದ ನವನೀತ್, ಎಷ್ಟು ಚಂದ ಇದ್ದಾಳೆ ನನ್ನ ಹುಡುಗಿ, ಅಲ್ಲಿ ಹುಡುಗಿ ಅಂದರೆ ಹೀಗೆ ಇರಬೇಕಾ ಅಲ್ವಾ, ಒಂಥರ ನನ್ನ ಕನಸಿನ ಹುಡುಗಿ ರೀತಿ ಇದ್ದಾಳೆ ಅಂತಾನೆ. ಯಾಕೆಂದರೆ ಅಪ್ಪ ಅಮ್ಮ ಇರುವುದರಿಂದ ಸ್ವಲ್ಪ ಸಂಕೋಚ ಪಟ್ಕೊಂಡು ಶಾಲಿನಿ ಜ್ಯೂಸ್ ಕೊಡಲು ಬಂದಾಗ ಶಾಲಿನಿಯ ಮುಖವನ್ನೇ ನೋಡಿರುವುದಿಲ್ಲ ನವನೀತ್. ಸರಿ ಎಂದು ಅಲ್ಲಿಂದ ಹೊರಟು ನವನೀತ್ ಕುಟುಂಬ ಮನೆ ತಲುಪುತ್ತದೆ. ತಲುಪಿದ ತಕ್ಷಣ ನಾರಾಯಣಗೌಡ ರಾಮೇಗೌಡರಿಗೆ ಫೋನ್ ಮಾಡಿ, ರಾಮೇಗೌಡ್ರೆ ನಾವು ಮನೆಗೆ ಆರಾಮಾಗಿ ಬಂದು ತಲುಪಿದೋ ಎಂದು ಹೇಳುತ್ತಾರೆ. ರಾಮೇಗೌಡರು ಕೂಡ ಒಳ್ಳೆಯದಾಯಿತು. ಇತ್ತ ಅನುರಾಧ ರಾಮೇಗೌಡರನ್ನು ಸೈಡಿಗೆ ಕರೆದು, ಶಾಲಿನಿಗೆ ಈ ಮದುವೆ ಇಷ್ಟ ಇಲ್ಲವಂತೆ, ಅವಳು ಇನ್ನೂ ಓದಬೇಕಂತೆ, ಅವಳು ನನ್ನ ಜೊತೆ ಜಗಳವಾಡುತ್ತಿದ್ದಳು, ನಾನು ಜ್ಯೂಸ್ ಕೊಡುವುದಿಲ್ಲ, ನನ್ನ ಆಸೆ ಕನಸನ್ನು ನುಚ್ಚು ನೂರು ಮಾಡುತ್ತಿದ್ದೀರಾ ನೀವು ಅಂತೆಲ್ಲ ಆಪಾದನೆ ಹೊರಿಸುತ್ತಿದ್ದಳು ನನ್ನ ಮೇಲೆ, ದಯವಿಟ್ಟು ಅವಳ ಅವಳ ಇಷ್ಟವನ್ನು ಕೇಳಿ ಮುಂದುವರಿಯಿರಿ. ರಾಮೇಗೌಡ, ಈಗಿನ ಹೆಣ್ಮಕ್ಳೆಲ್ಲ ಹೀಗೆ ಆಡೋದು, ಅವರು ಕೂಡ ಸ್ಥಿತಿವಂತರು, ಇವಳು ಓದಿದರೆ ಓದಿಸುತ್ತಾರೆ, ಅವರ ಹಾಗೆ ಅವರ ಕಂಪನಿಯಲ್ಲಿ ಬೇಕಾದರೆ ಕೆಲಸ ಮಾಡಬಹುದಲ್ಲವಾ, ಇವಳ ಅದೃಷ್ಟ ಬಂದಾಗ ಕಾಲಲ್ಲಿ ಒದೆಯಬೇಡ, ಅವಳ ಮಕ್ಕಳ ಹೇಳಿದಾಗೆಲ್ಲ ಕೇಳಿಕೊಂಡು ಕುಂತ್ಕೊಳ್ಳೋಕ್ಕಾಗುತ್ತಾ, ಅವರಿಗೆ ಏನು ಗೊತ್ತು, ಇನ್ನು ಹುಡುಗಾಟದ ವಯಸ್ಸು, ಅದಕ್ಕೆ ಇಷ್ಟ ಬಂದ ಹಾಗೆ ಆಡುತ್ತಾರೆ. ಅಪ್ಪ ಅಮ್ಮ ಅಂತ ನಾವು ಯಾವುದು ಸರಿ ಯಾವುದು ತಪ್ಪು ಎಂದು ನಿರ್ಧಾರ ತಗೊಳ್ಳಬೇಕು.
ಎಂದು ಹೇಳಿ ಶಾಲಿನಿಯನ್ನು ಕರೆದು, ಮಗಳೇ, ಹುಡುಗ ತುಂಬ ಸ್ಥಿತಿವಂತ ಹಾಗೂ ನೀನು ಓದಿದರೆ ಅವನೇ ಓದಿಸುತ್ತಾನೆ. ಅವನ ಅಪ್ಪ ಅಮ್ಮ ಒಳ್ಳೆಯವರು. ಹಾಗೆ ನಿನ್ನ ಕಾಲ ಮೇಲೆ ನೀನು ನಿಲ್ಲಲು ಅವರದೇ ಕಂಪನಿಯಲ್ಲಿ ನಿನಗೆ ಅವಕಾಶವನ್ನು ಕೊಡುತ್ತಾರೆ. ನೀನು ಒಮ್ಮೆ ಯೋಚಿಸು. ನೀನು ಓದುವುದನ್ನು ಮದುವೆಯಾದ ನಂತರವೂ ಮುಂದುವರಿಸಬಹುದು. ಆದರೆ ಈ ಸಂಬಂಧ ಮತ್ತೆ ಸಿಗುವುದೇ? ಶಾಲಿನಿಗೆ ಸ್ವಲ್ಪ ದುರಾಸೆ ಇರುವುದರಿಂದ ದುಡ್ಡು ಅಂತಸ್ತನ್ನು ಕೇಳಿ ಸರಿಯಪ್ಪ ಆಯಿತು, ನಾನು ಇದೇ ಹುಡುಗನ್ನ ಮದುವೆ ಆಗ್ತೀನಿ ಅಂತ ಹೇಳ್ತಿದ್ದಾಳೆ. ರಾಮೇಗೌಡರಿಗೆ ಇತ್ತ ಖುಷಿಯಾಗುತ್ತದೆ. ಮಗಳು ಹೇಳಿದ ಮಾತನ್ನು ಕೇಳಿದಳು ಎಂದು. ನೋಡ್ದ ಅನುರಾಧ, ಮಕ್ಕಳಿಗೆ ಹೇಳುವ ರೀತಿ ಹೇಳಬೇಕು, ಸುಮ್ಮ ಸುಮ್ಮನೆ ಹೇಳೋದಲ್ಲ. ಹೋಗಿ ನಿಮ್ಮ ನಿಮ್ಮ ಕೆಲಸಗಳನ್ನು ನೋಡಿಕೊಳ್ಳಿ. ಇನ್ನು ಒಂದೆರಡು ದಿವಸ ಬಿಟ್ಟು ನಿನ್ನ ತಮ್ಮ ಮತ್ತು ಅಮ್ಮ ಅವರನ್ನು ಕರೆಸು, ಹುಡುಗನ ಮನೆ ನೋಡೋಕೆ ಹೋಗೋಣ. ಅನುರಾಧ ಸರಿ ರೀ ಎಂದು ಹಾಗೆ ಮಾಡುತ್ತಾಳೆ. ಇತ್ತ ಶಾಲಿನಿಗೆ ಮನಸ್ಸಲ್ಲಿ ಶ್ರೀಮಂತಿಕೆಯ ಕನಸನ್ನು ಕಾಣುತ್ತಿರುತ್ತಾಳೆ. ಹಾಗೆ ಕಾಲೇಜ್ ಕೂಡ ಹೋಗ್ತಾ ಇರ್ತಾಳೆ. ಫ್ರೆಂಡ್ಸ್ ಜೊತೆ ತುಂಬ ಚೆನ್ನಾಗಿ ಮಾತನಾಡುತ್ತಾ ಅವಳಿಗೆ ಇಷ್ಟವಾದಂಥ ಡ್ಯಾನ್ಸ್ ಪ್ರೋಗ್ರಾಮ್ಗಳನ್ನು ಅಟೆಂಡ್ ಹಾಗೆ ಅವಳ ಡ್ಯಾನ್ಸ್ ಕೋಚರ್ ಕಡೆಯಿಂದ ಒಂದು ನ್ಯಾಷನಲ್ ಡ್ಯಾನ್ಸ್ ಪ್ರೋಗ್ರಾಮ್ ಅವಕಾಶ ಅವಳಿಗೆ ಸಿಗುತ್ತದೆ. ಇದನ್ನು ಶಾಲಿನಿ ಮನೆಗೆ ಬಂದು ಅಮ್ಮನ ಹತ್ತಿರ ಹೇಳುತ್ತಾಳೆ. ಆಗ ಅನುರಾಧ, ಶಾಲಿನಿ, ನಿನಗೆ ಇದೆಲ್ಲ ಬೇಡ, ನೀನು ಚೆನ್ನಾಗಿ ಓದ್ಕೊ, ಹುಡುಗನ ಮನೆ ನೋಡಿಕೊಂಡು ಬಂದು ಮದುವೆ ಕಾರ್ಯಗಳನ್ನು ಶುರು ಮಾಡುತ್ತೇವೆ. ಈ ಸಮಯದಲ್ಲಿ ಇದರ ಬಗ್ಗೆ ಗಮನ ಕೊಡಬೇಡ ನೀನು ಅಂತ ಅನುರಾಧ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ. ಆದರೆ ಶಾಲಿನಿಗೆ ಈ ಡ್ಯಾನ್ಸ್ ಪ್ರೋಗ್ರಾಮ್ಗಳನ್ನು ಬಿಡಲು ಇಷ್ಟವಿರುವುದಿಲ್ಲ. ಆದ್ದರಿಂದ ಅವಳು ಮನೆಯವರಿಗೆ ಹೇಳದಂತೆ ಕೋಚ್ಗೆ ಕಾಲ್ ಮಾಡಿ, ಸರ್, ನಾನು ಆ ಡ್ಯಾನ್ಸ್ ಪ್ರೋಗ್ರಾಮ್ನಲ್ಲಿ ಅಟೆಂಡ್ ಮಾಡ್ತೀನಿ ಅಂತ ಹೇಳ್ತಾಳೆ. ಸರಿ ಎಂದು ಕೋಚ್ ಕೂಡ ಶಾಲಿನಿಯನ್ನು ನ್ಯಾಷನಲ್ ಡ್ಯಾನ್ಸ್ ಪ್ರೋಗ್ರಾಮ್ಗೆ ಲಿಸ್ಟ್ ಮಾಡಿ ಪ್ರೋಗ್ರಾಮ್ ಅಡ್ಮಿನ್ ಸರ್ಗೆ ಮೇಲ್ ಮಾಡ್ತಾರೆ. ಹಾಗೆ ಇತ್ತ ರಾಮೇಗೌಡರು ನಾರಾಯಣಗೌಡರಿಗೆ ಕಾಲ್ ಮಾಡಿ, ನಾಳೆ ನಾವು ನಿಮ್ಮನೆಗೆ ಬರ್ತಾ ಇದ್ದೀವಿ ಅಂತ ಹೇಳ್ತಾರೆ. ಆಗ ನಾರಾಯಣಗೌಡರು, ಹೌದಾ, ತುಂಬ ಸಂತೋಷವಾಯಿತು, ಬನ್ನಿ ಬನ್ನಿ ಎಂದು ಹೇಳ್ತಾರೆ. ತಮ್ಮ ತೋಟದಲ್ಲಿರುವ ಬಾಳೆಗೊನೆ, ಎಳನೀರು, ಕಾಯಿ, ಸ್ವಲ್ಪ ಸೊಪ್ಪು, ತರಕಾರಿ ಹಾಗೆ ಸೀಬೆಕಾಯಿ ಎಲ್ಲವನ್ನು ಗಾಡಿಗೆ ತುಂಬಿಸಿ ನೆಂಟರ ಜೊತೆ ತನ್ನ ಕಿರಿಮಗಳಾದ ಶ್ರುತಿಯನ್ನು ಕರೆದುಕೊಂಡು ನವನೀತ್ ಮನೆ ಕಡೆ ಹೊರಟೇ ಬಿಡುತ್ತಾರೆ. ಮಧ್ಯದಾರಿಯಲ್ಲಿ ಸಿಟಿ ಸಿಗುತ್ತದೆ. ಆಗ ಅನುರಾಧ, ಸರಿ ರೀ, ನಾವು ಮೊದಲ ಬಾರಿ ಹುಡುಗನ ಮನೆಗೆ ಹೋಗುತ್ತಿದ್ದೇವೆ, ಸ್ವಲ್ಪ ಹೂವನ್ನು ತೆಗೆದುಕೊಳ್ಳಿ, ಹಾಗೆ ಸ್ವೀಟ್ಸ್ ತಗೊಂಡು ಬನ್ನಿ. ಆಗ ರಾಮೇಗೌಡರು, ಅಲ್ಲ ಕಣೆ ಅನುರಾಧ, ಹಿತ್ಲಲ್ಲಿ ಆ ಪಾಟಿ ಹೂ ಬಿಟ್ಟಿದ್ವಲ್ಲ, ಕಿತ್ಕೊಂಡು ಕಟ್ಟೋದಲ್ವಾ? ಅನುರಾಧ, ಕೆಲಸದ ಗಡಿಬಿಡಿಯಲ್ಲಿ ಮರೆತೇ ಬಿಟ್ಟೆ, ಹೋಗಿ ಸ್ವಲ್ಪ ತಗೊಂಡು ಬನ್ನಿ. ರಾಮೇಗೌಡ ಕೂಡ ಸ್ವೀಟ್ ಅಂಗಡಿಗೆ ಹೋಗಿ, ಏನಪ್ಪ ಸ್ವೀಟ್ ಚೆನ್ನಾಗಿರೋದಿದೆಯಾ? ಬೇಕರಿಯವ, ಚೆನ್ನಾಗಿರೋದೇ ಇರೋದು ಸರ್, ಯಾವ ಸ್ವೀಟ್ ಬೇಕು ನಿಮಗೆ ಹೇಳಿ. ರಾಮೇಗೌಡ, ನನಗೆ ಈ ಸ್ವೀಟ್ ಬಗ್ಗೆ ಎಲ್ಲ ಗೊತ್ತಿಲ್ಲ, ನಾವು ಹೋಗ್ತಾ ಇರೋದು ಶ್ರೀಮಂತರ ಮನೆಗೆ, ಸ್ವಲ್ಪ ಚೆನ್ನಾಗಿರೋ ಸ್ವೀಟ್ನ ಕಟ್ಟು. ಸರಿ ಸರ್, ಒಂದು ಐದು ನಿಮಿಷ ವೆಯ್ಟ್ ಮಾಡಿ ಎಂದು ಅತ್ತ ಹೇಳಿ ಎಷ್ಟು ಕಟ್ಟಲಿ ಅಂತ ಕೇಳ್ತಾನೆ. ಏನು ಒಂದೆರಡು ಕೆ ಜಿ ಕಟ್ಟಪ್ಪ ಅಂತ ಹೇಳಿ ರಾಮೇಗೌಡರು ಅಲ್ಲೇ ಇದ್ದ ಕುರ್ಚಿಯ ಮೇಲೆ ಕೂರುತ್ತಾರೆ. ಸ್ವೀಟ್ ಅಂಗಡಿಯವನು ಕೂಡ ಸ್ವೀಟನ್ನು ರೆಡಿ ಮಾಡಿ ಪ್ಯಾಕ್ ಮಾಡಿ ನೀಟಾಗಿ ರಾಮೇಗೌಡರಿಗೆ ಕೊಟ್ಟು ಒಂದು ಸಾವಿರ ರೂಪಾಯಿ ಆಯಿತು ಎಂದು ಹೇಳುತ್ತಾನೆ ರಾಮೇಗೌಡ. ಅಪ್ಪೋ, ಈ ಸ್ವೀಟಿಗೆ ನಮ್ಮೂರ ಜಾತ್ರೆಗೆ ಹೋದರೆ ನೂರು ರೂಪಾಯಿಲಿ ಎಲ್ಲಾನು ಕಟ್ಕೊಡ್ತಿದ್ರು, ನೀನು ನೋಡಿದರೆ ಸಾವಿರ ರೂಪಾಯಿ ಹೇಳ್ತಿದ್ದೀಯಲ್ಲ ಅಂತ ಹೇಳಿ ಸಾವಿರ ರೂಪಾಯಿ ಕೊಟ್ಟು ಅಲ್ಲಿಂದ ಹೂವು ಅಂಗಡಿಗೆ ಹೋಗಿ ಅಲ್ಲಿ ಹೂವನ್ನು ತೆಗೆದುಕೊಂಡು ತಂದು ಅನುರಾಧ ಕೈಗೆ ಕೊಡುತ್ತಾರೆ. ಅನುರಾಧ ಕೂಡ ಹೂವು ಸ್ವೀಟು ಎರಡನ್ನು ಜೋಪಾನವಾಗಿ ಎತ್ತಿಡುತ್ತಾಳೆ. ಇತ್ತ ನಾರಾಯಣಗೌಡರು ಕೂಡ ಹುಡುಗಿಯ ಮನೆಯವರು ಬರುತ್ತಿದ್ದಾರೆ ಎಂದು ಬಗೆ ಬಗೆಯ ಊಟವನ್ನು ಕೂಡ ಮಾಡಿಸಿ ಮನೆಯ ಮುಂಭಾಗ ಅಲಂಕಾರ ಕೂಡ ಮಾಡಿಸಿರುತ್ತಾರೆ. ಅವರಿಗೆ ನಮ್ಮ ಹಳ್ಳಿಯವರಿಗೆಂದು ಬಲು ಪ್ರೀತಿ, ಆದ್ದರಿಂದ ಇಷ್ಟೆಲ್ಲ ತಯಾರಿ ನಡೆದಿರುತ್ತದೆ. ಇತ್ತ ರಾಮೇಗೌಡರು ತಮ್ಮ ಗಾಡಿಯನ್ನು ಮನೆ ಹತ್ತಿರ ಬಂದ ತಕ್ಷಣ ಏನಿದು ಇಷ್ಟೊಂದು ಅಲಂಕಾರ ಎಂದು ಆಶ್ಚರ್ಯವಾಗಿ ಬಂದಿರುವ ಕೆಲವು ನೆಂಟರಿಗೂ ನಮ್ಮ ಶಾಲಿನಿ ತುಂಬ ಅದೃಷ್ಟ ಮಾಡೋಳೆ ಈ ಮನೆ ಸೇರ್ಕೊಳ್ಳೋಕ್ಕೆ ಅಂತ ಹೇಳಿದರೆ ಇನ್ನೂ ಸ್ವಲ್ಪ ಜನ ಇವಳಿಗೆ ಇಂಥ ಭಾಗ್ಯವ ಅಂದುಕೊಳ್ಳುತ್ತಾರೆ.
ಇಷ್ಟೊತ್ತು ನನ್ನ ಕತೆ ಮತ್ತು ಧ್ವನಿಗಾಗಿ ತಮ್ಮ ಅತ್ಯಮೂಲ್ಯವಾದ ಸಮಯವನ್ನು ಮೀಸಲಿಟ್ಟಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.